ಸಮ್ಯಕ್ ದೃಷ್ಟಿ ಜೀವ. ಪುರಾಣಗಳಲ್ಲಿ ಸಾಕಷ್ಟು ಕಥೆಗಳು ಬರ್ತವೆ. ಎಲ್ಲೆಲ್ಲಿ ಕಥೆಗಳು ಬರ್ತವೆ? ಮಹಾಪುರಾಣ ಇದೆ, ಪದ್ಮಪುರಾಣ ಇದೆ, ಹರಿವಂಶ ಪುರಾಣ ಇದೆ, ಸಣ್ಣ ಸಣ್ಣ ಚರಿತ್ರೆ ಗ್ರಂಥಗಳಿದಾವೆ. ಆಮೇಲೆ ಹರಿ ಮತ್ತೇನಿದೆ, ಸಾಕಷ್ಟು ಆರಾಧನಾ ಕಥಾಕೋಶ ಇದೆ, ಬೃಹತ್ ಕಥಾಕೋಶ ಇದೆ, ಬೃಹತ್ ಸರಿತ್ ಸಾಗರ್ ಇದೆ, ಬೃಹತ್ ಸರೋಜ ಭಾಸ್ಕರ ಕಥಾಕೋಶ ಇದೆ. ಸಾಕಷ್ಟು ಕಥಾ ಗ್ರಂಥಗಳಿದಾವೆ. ಒಂದೊಂದರಲ್ಲಿ ಸುಮಾರು ನೂರಕ್ಕಿಂತ ನೂರಕ್ಕಿಂತ ಹೆಚ್ಚು ಸಾವಿರಾರು ಕಥೆಗಳು ಎಲ್ಲವುಗಳನ್ನು ಸೇರಿದ್ರೆ ನಮಗ್ ಸಿಗ್ತವೆ. ಮತ್ತು ಕೆಲವೊಂದು ಸಿದ್ಧಾಂತ ಗ್ರಂಥಗಳಲ್ಲಿ ಇವುಗಳಲ್ಲಿಲ್ಲದ ಕಥೆಗಳು ಕೂಡ ಸಿದ್ಧಾಂತಗಳಲ್ಲೂ ಸಿಗ್ತವೆ. ಹ್ಮ್ ಅಂಥ ಎಲ್ಲ ಕಥೆಗಳಲ್ಲಿ ಬಹುತೇಕ ಕಥೆಗಳನ್ನ ಗಮನಿಸಿದಾಗ ಏನ್ ಅರ್ಥ ಆಗ್ತದೆ? ಸಮ್ಯಕ್ ದರ್ಶನ ಇದ್ದಂಥ ಜೀವದ ಲಕ್ಷಣಗಳು ನಮಗೆ ಗೊತ್ತಾಗ್ತವೆ. ಸಮ್ಯಕ್ ದರ್ಶನ ಅಂದ್ರೆ ಇದೇನು ಧರ್ಮ ಇದೆ ಅಲ್ಲ? ಹ್ಮ್ ಧರ್ಮಾತ್ಮ ಸಪ್ತವ್ಯಸನಿ ಇರಬಹುದು ಅನ್ನೋದನ್ನ ನಾವು ಕಲ್ಪನೆ ಮಾಡ್ಕೊಳ್ಳಿಕ್ ಸಾಧ್ಯ ಇಲ್ಲ. ಅರ್ಥ ಆಯ್ತಾ? ಸಮ್ಯಕ್ ದರ್ಶನ ಇದೆ ಅಂದ್ರೆ ಧರ್ಮ ಧ್ಯಾನ ಎರಡು ಪ್ರಕಾರದ, ಮನುಷ್ಯ, ತಿರ್ಯಂಚ, ದೇವಗತಿಗಳಲ್ಲಿ ಎರಡು ಪ್ರಕಾರದ ಧರ್ಮ ಧ್ಯಾನ ಇರ್ತದೆ. ನಾರಕಿಗಳಲ್ಲಿ ಒಂದು ಧರ್ಮ ಧ್ಯಾನ ಇರ್ತದೆ. ಯಾವುದದು? ಒಂದನೇ ಧರ್ಮ ಧ್ಯಾನ ಯಾವುದಿದೆ? ಆಜ್ಞಾ ವಿಷಯ ಧರ್ಮ ಧ್ಯಾನ ಇದೆ. ಎರಡನೇ ಧರ್ಮ ಧ್ಯಾನ ಏನಿದೆ? ಅಪಾಯ ವಿಷಯ ಧರ್ಮ ಧ್ಯಾನ ಇದೆ. ನಾರ್ಕಿಗಳಲ್ಲಿ ಅಪಾಯ ವಿಷಯ ಆಗದಿದ್ದರೂ ಕೂಡ ಆಜ್ಞಾ ವಿಷಯ ಧರ್ಮ ಧ್ಯಾನ ಒಂದರಿಂದಲೇ ಅಲ್ಲಿ ನಾಲ್ಕನೇ ಗುಣಸ್ಥಾನದ ಸದ್ಭಾವವನ್ನು ಹೇಳಿದ್ದಾರೆ. ಅರ್ಥ ಆಯ್ತು? ಯಾಕಂದ್ರೆ ಯಾವುದನ್ನು ನಾವು ದ್ರವ್ಯ, ಕ್ಷೇತ್ರ, ಕಾಲ, ಭಾವ, ಭವ ಇವುಗಳನ್ನ ಸರಿಯಾಗಿ ಅರ್ಥ ಮಾಡಿಕೊಳ್ಳಲಾರದೆ ಯಾವುದನ್ನು ಸ್ಪಷ್ಟವಾಗಿ ತಿಳ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಇಲ್ಲಿ ಒಂದಿದೆ ಅಂದ್ರೆ ಅಲ್ಲಿ ಒಂದು ಅದೇ ಇರ್ತದೆ ಅನ್ನೋದು ಅರ್ಥ ಆಗೋದಿಲ್ಲ. ಅರ್ಥ ಆಯ್ತಾ? ಸಾಮಾನ್ಯ ನಿಯಮಗಳು ಬೇರೆ ಇರ್ತವೆ, ವಿಶೇಷ ನಿಯಮಗಳು ಬೇರೆ ಇರ್ತವೆ. ಇನ್ನು ಆಜ್ಞಾ ವಿಷಯ ಧರ್ಮ ಧ್ಯಾನ ಅಂತಂದ್ರೆ ಏನಿದೆ? ನಿಜವಾದ ದೇವರು, ನಿಜವಾದ ಶಾಸ್ತ್ರ, ನಿಜವಾದ ಗುರು, ಇವರ ಮೂವರ ಆಜ್ಞಾನುವರ್ತಿಯಾಗುವವನಿಗೆ ಆಜ್ಞಾ ವಿಷಯ ಧರ್ಮ ಧ್ಯಾನ ಇದೆ ಅಂತ ಹೇಳಿದ್ದಾರೆ. ಅರ್ಥ ಆಯ್ತು? ಅವರು ಹೇಳಿದಂತೆಯೇ, ಅವರು ಹೇಳಿದ ಸತ್ಯ ಇದೆ, ಅದು ಯಾವತ್ತೂ ಸುಳ್ಳಾಗ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂತಹ ಅವರ ಆದೇಶಾನುಸಾರ, ಆದೇಶದಲ್ಲಿ ಯಾರಿಗೆ ವಿಶ್ವಾಸ ಇದೆ ಅದನ್ನ ಆ ಜೀವದ ಆ ಧ್ಯಾನವನ್ನ ಆಜ್ಞಾ ವಿಷಯ ಧರ್ಮ ಧ್ಯಾನ ಅಂತ ಹೇಳಿದ್ದಾರೆ. ಇನ್ನು ಅಪಾಯ ವಿಷಯ ಅಂತಂದ್ರೆ ಏನ್ ಹೇಳಿದ್ದಾರೆ?
ನಾನು ಹೇಗೆ ನಿಜವಾದ ದೇವಶಾಸ್ತ್ರ ಗುರುಗಳ ಆದೇಶವನ್ನ ಶಿರಸಾವಹಿಸಿ ನಡೆಸ್ತಾ ಇದ್ದೇನೆ ಅಥವಾ ನಂಬಿದ್ದೇನೋ, ಅದೇ ರೀತಿ ಎಲ್ಲಾ ಜೀವರದೂ ಕೂಡ ಸಂಸಾರದ ದುಃಖ ದೂರ ಆಗಲಿ ಅನ್ನುವಂತಹ ಕಾರ್ಯ ಭಾವ ಯಾರಲ್ಲಿ ಬರ್ತಾ ಇದೆ ಅದನ್ನ ಅಪಾಯ ವಿಷಯ. ಎಲ್ಲಾ ಸಂಸಾರಿ ಜೀವದ ಅಪಾಯಗಳ ದೂರ ಆಗ್ಲಿ ಅಂದ್ರೆ ಸಂಸಾರದಲ್ಲಿ ಕರ್ಮ ಅಪಾಯ ಇದೆ, ಎಲ್ಲರದು ದುಃಖದಿಂದ ಬಿಡುಗಡೆ ಆಗ್ಲಿ ಅನ್ನುವಂಥದ್ದೇನಿದೆ, ಇಂತಹ ಕಾರ್ಯಗಳಲ್ಲಿ ಧರ್ಮಾತ್ಮ ಇನ್ನೊಬ್ಬರನ್ನ ಧರ್ಮಾತ್ಮರನ್ನಾಗಿ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾನೆ. ಇದು ಅಪಾಯ ವಿಷಯ ಧರ್ಮ ಧ್ಯಾನ ಇದೆ. ನಮಗೆ ಯಾವುದೂ ವ್ರತ ನಿಯಮ ಇಲ್ಲ ಅಂತ ತಿಳ್ಕೊಂಡ್ರು ನಾಲ್ಕನೇ ಗುಣಸ್ಥಾನಕ್ಕೆ ಮನುಷ್ಯ ಪರ್ಯಾಯದಲ್ಲಿ ಇವೆರಡಂತೂ ಆಗ್ಲೇಬೇಕಾಗ್ತದೆ. ಅರ್ಥ ಆಯ್ತಾ? ಈ ಎರಡರ ಜೊತೆಗೆ ನಾನು ವ್ಯಸನಗಳಂತೂ ಗೊತ್ತಿದಾವೆ, ಯಾವ್ಯಾವ ಇದಾವೆ? ಏಳು ವ್ಯಸನಗಳು ಗೊತ್ತಿದಾವಲ್ಲ, ಒಂದ್ಸಾರಿ ಹೇಳ್ಬಿಡ್ರಿ. ಜೂಜಾಡುವುದು, ಬೇಟೆಯಾಡುವುದು, ಕಳ್ಳತನ ಮಾಡುವುದು, ಪರಸ್ತ್ರೀ ಆ ವೇಷಾಗಮನ, ಪರಸ್ತ್ರೀ ಸೇವನ, ಮಾಂಸ ಭಕ್ಷಣ, ಮದ್ಯ ಸೇವನೆ, ಇದೆಲ್ಲ.
ವೇಶ್ಯಾಗಮನ.
ಇಷ್ಟರಲ್ಲಿ ನಾವು ಯಾವುದಾದ್ರೂ ಒಂದಿದ್ರನೂ ವ್ಯಸನ, ಏಳು ಕೇಳು ಇದ್ರನೂ ವ್ಯಸನ. ಅರ್ಥ ಆಯ್ತಾ? ಇನ್ನ ಸಮ್ಯಕ್ ದರ್ಶನದಲ್ಲಿ ಸಮ್ಯಕ್ ದೃಷ್ಟಿ ಜೀವ ಧರ್ಮಾತ್ಮ ಇದ್ದಾನೆ ಅಂತಂದ್ರೆ ಸಾಮಾಜಿಕವಾಗಿ ಇರುವಂತಹ ನೀತಿ ವ್ಯವಸ್ಥೆಯನ್ನ ಮೀರುವಂಥವನಿರ್ತಾನೇನು? ಹಾ, ವ್ಯಸನಗಳು ಸಾಮಾಜಿಕತೆಯ ನೀತಿ ವ್ಯವಸ್ಥೆಯ ಅಂಗಗಳೇನು? ಇವು ಏಳು ಸಾಮಾಜಿಕ ನ್ಯಾಯ ನೀತಿಯನ್ನ ರಕ್ಷಣೆ ಮಾಡುವಂಥವುಗಳಿದಾವೇನು? ಮತ್ ಸಮ್ಯಕ್ ದೃಷ್ಟಿ ಜೀವ ಅನೀತಿವಂತನಿದಾನೇನು? ಮತ್ ಅವನ್ ಹೇಗೆ ವ್ಯಸನಗಳನ್ನ ಮಾಡ್ಲಿಕ್ಕೆ ಸಾಧ್ಯತೆ? ಆ? ಮತ್ ಪುರಾಣದಲ್ಲಿ ಹಿಂಗ್ ಹೇಳಿದಾರಲ್ಲ, ಇವ್ರ ಪಾಂಡವರೆಲ್ಲ ಜೂಜಾಡಿದ್ದಾರೆ ಅಂತ ಹೇಳಿದಾರಲ್ಲ, ಆ? ಅವ್ರು ಹಂಗ ಹೇಳಿಲ್ಲ, ನಾವು ಹಂಗ ತಿಳ್ಕೊಂಡಿದ್ದೇವೆ. ಅರ್ಥ ಆಯ್ತಾ? ಪಾಂಡವರ ಬಗ್ಗೆ ಚರಿತ್ರೆಯನ್ನು ಓದುವಾಗ ಅವರು ಜನ್ಮತಃ ಕ್ಷಾಯಿಕ ಸಮ್ಯಕ್ ದೃಷ್ಟಿ ಅಂತ ಎಲ್ಲಾದ್ರೂ ಹೇಳಿದಾರೇನು? ನಾನು ಓದಿಲ್ಲ, ಅದಕ್ಕೆ ಕೇಳ್ತಾ ಇದ್ದೇನೆ. ನೀವು ಓದಿದ್ರೆ ನನಗೆ ಆಮೇಲಾದ್ರೂ ಹೇಳಿ, ಈಗಲೇ ಹೇಳಿದ್ರೆ ಬಹಳ ಒಳ್ಳೇದು, ಆಮೇಲಾದ್ರೂ ಹೇಳಬಹುದು. ಮತ್ತೆ ಸಮ್ಯಕ್ ದೃಷ್ಟಿ ಇದ್ದಾರೆ ಅನ್ನೋದನ್ನ ಎಲ್ಲೆಲ್ಲಾದ್ರೂ ಹುಡುಕೋಬಹುದು. ಸಮ್ಯಕ್ ದರ್ಶನದಲ್ಲಿ ಉಪಶಮ ಸಮ್ಯಕ್ ದರ್ಶನನೂ ಇರಬಹುದು, ಕ್ಷಾಯೋಪಶಮಿಕನೂ ಇರಬಹುದು. ಅವೆರಡೂ ಯಾವಾಗ ಬೇಕಾದ್ರೂ ಬರಬಹುದು, ಯಾವಾಗ ಬೇಕಾದ್ರೂ ಹೋಗಬಹುದು. ನಾನು ವ್ಯಸನದಲ್ಲಿ ತೊಡಗಿದ್ದೇನೆ ಅಂದ್ರೆ ಆ ಸಮಯದಲ್ಲಿ ಅದು ಬಿಟ್ಟಿದೆ ಅಂತ ತಿಳ್ಕೊರಿ. ಮತ್ತೆ ನಾನು ಅಲರ್ಟ್ ಆಗಿದ್ದೇನೆ ಅಂದ್ರೆ ಅದು ಭಾವ ಜಾಗೃತ ಆಗಿದೆ ಅಂತ ತಿಳ್ಕೊರಿ. ಇನ್ನಿದು ಪಾಂಡವರದಾಯ್ತು. ಮತ್ತೆ ಇನ್ನೊಂದು, ಶಲಾಕ ಪುರುಷರಲ್ಲಿ ಒಂದು ವಿಶೇಷತೆ ಇದೆ. ಶಲಾಕ ಪುರುಷರನ್ನ ಮಂಗಲಾಷ್ಟಕದಲ್ಲಿ ಇಟ್ಟಿದ್ದಾರೆ. ಯಾಕಿಟ್ಟಿದ್ದಾರೆ? ಒಂದು ಕೋಡಾಕೋಡಿ ಸಾಗರೋಪಮ ಕಾಲದ ಸ್ಥಿತಿಯಲ್ಲಿ ನರಕಕ್ಕೆ ಹೋಗುವವರನ್ನೂ ಕೂಡ ಶಲಾಕ ಪುರುಷರಲ್ಲಿ ಇಟ್ಟಿದ್ದಾರೆ. ಅವರು ನರಕಕ್ಕೆ ಹೋಗುವವರು ಒಂದೊಂದು ವೆರೈಟಿದವರು ಒಂಬತ್ತೇ ಜನ ಇರ್ತಾರೆ, ತೀರ್ಥಂಕರ್ ಇಪ್ಪತ್ನಾಲ್ಕು ಆಗಿರ್ತಾರೆ. ಇವ್ರದ್ದು ವಿಶೇಷತ, ಸಾತಿಶಯ ಪುಣ್ಯದ ವಿಶೇಷತ ಅಷ್ಟಿದೆ ಅಂತಂದ್ರೆ ಹಿಂದಿನ ಅವರ ಪರ್ಯಾಯಗಳಲ್ಲಿ ಮಹಾವ್ರತದ ಪಾಲನೆ ಅಷ್ಟು ಪರ್ಫೆಕ್ಟ್ ಆಗಿ ಧರ್ಮ ಬುದ್ಧಿನೇ ಅವರಲ್ಲಿರ್ತದೆ. ಆದ್ರೆ ಕ್ಷಾಯಿಕ ಸಮ್ಯಕ್ ದರ್ಶನ ಇರ್ತದೆ ಅನ್ಲಿಕ್ಕೆ ಬರ್ತದೇನು ನಾರಾಯಣ ಪ್ರತಿನಾರಾಯಣ ಇವರಿಗೆ? ಕ್ಷಾಯಿಕ ಸಮ್ಯಕ್ ದರ್ಶನದ ಇರುವಂತಹ ಜೀವ ನಿಯಮದಿಂದ ಮೂರನೇ ಭವದಲ್ಲಿ ಮುಕ್ತಿಯನ್ನ ಪಡೀತದೆ. ಇವರು ಹಿಂದಿನ ಭವದಿಂದ ನಾರಾಯಣ ಭವನೇ ಮೂರು ಭವ ಆಗ್ತದೆ, ಮತ್ ಮುಂದೆ ಮೂರನೇ ಭವಕ್ಕೆ ಹೋಗ್ತಾರೆ ಅನ್ನೋದು ಗ್ಯಾರಂಟಿ ಇಲ್ಲ. ಆ ಕಾರಣದಿಂದ ಕ್ಷಾಯಿಕ ಸಮ್ಯಕ್ ದರ್ಶನ ಅಲ್ಲಿ ಇರೋದಿಲ್ಲ, ಕ್ಷಾಯೋಪಶಮಕ್ಕೆ ಇದ್ದಿರ್ತದೆ. ಆದರೆ ನಾರಾಯಣರಾಗಿ ಹುಟ್ಟಿದ ಮೇಲೆ ಅಥವಾ ಹುಟ್ಟುವಾಗ ಅದ ಸಮ್ಯಕ್ ದರ್ಶನ ಸಹಿತ ಇರ್ತಾರೆ ಅನ್ನೋದು ಗ್ಯಾರಂಟಿ ಇಲ್ಲ. ಯಾಕಿಲ್ಲ ಗೊತ್ತಾ? ಗ್ಯಾರಂಟಿ ಅನ್ನೋ ಪಕ್ಕಾ ಇಲ್ಲ. ನರಕಾಯು ಬಂದಾಗ್ತದೆ ಅವರಿಗೆ. ನಾರಾಯಣರಿಗೆ, ಪ್ರತಿ ನಾರಾಯಣರಿಗೆ ನರಕಾಯು ಬಂದಾಗ್ತದೇನೋ ಇಲ್ಲೋ? ನರಕಾಯು ಸಮ್ಯಕ್ ದರ್ಶನದ ಸಹಿತ ಆಗ್ತದೇನೋ ಮಿಥ್ಯಾ ದರ್ಶನದ ಸಹಿತ ಆಗ್ತದೆ?
ಮಿಥ್ಯಾದರ್ಶನ.
ಹಾ, ಅವ್ರ ನರಕಾಯು ಕಟ್ಕೊಂಡಿದ್ದಾರೆ ಅಂದ್ರೆ ಅವ್ರು ಏನಿದ್ರು?
ಮಿಥ್ಯಾದರ್ಶನ.
ಆಮೇಲೆ ಆ ಆಯು ಕಟ್ಟಿದ ಮೇಲೆ ಅವರಿಗೆ ಬುದ್ಧಿ ಒಳ್ಳೇದಾಗ್ತದೆ, ಸಮ್ಯಕ್ ದರ್ಶನ ಪ್ರಾಪ್ತ ಆಗ್ತದೆ. ಕಟ್ಟಿಕೊಂಡಂತಹ ಪಾಪಕರ್ಮವನ್ನ ಕಡಿಮೆ ಮಾಡುವ ಪ್ರಯತ್ನ ಆಮೇಲೆ ಶುರುವಾಗ್ತದೆ. ಆಮೇಲೆ ಆದಾಗ್ಯೂ ಕೂಡ ಅವರು ಅಷ್ಟು ದೊಡ್ಡ ಶಕ್ತಿಮಾನ್ ಇದ್ರೂ ಕೂಡ, ಸಾತಿಶಯ ಪುಣ್ಯವನ್ನು ಹೊಂದಿದ್ರೂ ಕೂಡ, ನರಕಾಯುವನ್ನ ಕಟ್ಟಿಕೊಂಡ್ರೂ ಕೂಡ ಸಾಮಾಜಿಕ ನೀತಿ ವ್ಯವಸ್ಥೆಯನ್ನ ಮೀರುವುದಿಲ್ಲ. ಇದು ಪಕ್ಕಾ ಇದೆ. ಯಾವ ಶಲಾಕಾ ಪುರುಷರು ಸಾಮಾಜಿಕ ನೀತಿ ವ್ಯವಸ್ಥೆಯನ್ನ ಮೀರುವುದಿಲ್ಲ. ನರಕಕ್ಕೆ ಹೋಗುವಂತಹ ಆ ಜೀವರೇ ಸಾಮಾಜಿಕ ನೀತಿ ವ್ಯವಸ್ಥೆಯನ್ನು ಮೀರುವುದಿಲ್ಲ ಅಂತಂದ ಮೇಲೆ ಸಮ್ಯಕ್ ದರ್ಶನದ ಜೊತೆಗೆ ನರಕಾಯು ಕೊಡುವಂತಹ ವ್ಯಸನ ಹೇಗೆ ಇರ್ತದೆ? ಸಿದ್ಧಾಂತ ಇದೆ ಇದು. ಸರಿ ಹೇಳ್ತಾ ಇದ್ದಾನಲ್ಲ. ಆಮೇಲೆ ಇನ್ನೊಂದೆರಡು ಉದಾಹರಣೆ ನೋಡಿದ್ದೇವೆ. ಈ ಶಲಾಕ ಪುರುಷರಲ್ಲಿ ರಾವಣ ಬಂದರು, ಇನ್ನು ಅಂಜನ ಚೋರ. ಎಲ್ಲಿವರೆಗೆ ಆತ ಕಳ್ಳತನ ಮಾಡ್ತಿದ್ದ, ವೇಶ್ಯಾಸವಾಸ ಮಾಡ್ತಿದ್ದ, ಅಲ್ಲಿ ತನಕ ಅದು ಸಮ್ಯಕ್ ದೃಷ್ಟಿ ಇದ್ದೇನು? ಸಮ್ಯಕ್ ದರ್ಶನ ಆಯ್ತೋ ಬಿಡ್ತೋ, ಅವನಿಗೆ ಜಿನದತ್ತ ಷಷ್ಠಿ ಹೇಳಿದ ಸರಿ ಅನ್ನಿಸಿದ ಕ್ಷಣದಿಂದ ಆತ ವ್ಯಸನಗಳಲ್ಲಿ ಹೋದೇನು? ಮತ್ತ ಅವನನ್ನ ಹೇಗೆ ವ್ಯಸನಿಕ ಸಮ್ಯಕ್ ದೃಷ್ಟಿ ಅನ್ಲಿಕ್ಕೆ ಬರ್ತದೆ? ಆ ಇದು ತಪ್ಪಿದೆ. ಆಮೇಲೆ ಇನ್ನೊಬ್ಬರದ್ದು ಏನಿದೆ ಉದಾಹರಣೆ? ಚಾರುದತ್ತ. ಚಾರುದತ್ತನಿಗೂ ಕೂಡ ಮೊದಲು ಶೆಟ್ಟಿ ವಂಶದಲ್ಲಿ ಇರುವುದರಿಂದ, ಮಹಾನ್ ಪುಣ್ಯಶಾಲಿ ಇರುವುದರಿಂದ ಧರ್ಮ ಬುದ್ಧಿ ಅಂತೂ ಇರ್ತದೆ. ಆಮೇಲೆ ಉಪಶಮ ಸಮ್ಯಕ್ತ್ವ, ಕ್ಷಯೋಪಶಮಿಕ ಸಮ್ಯಕ್ತ್ವ ಬರ್ಬೋದು, ಹೋಗ್ಬೋದು, ಬರ್ಬೋದು, ಹೋಗ್ಬೋದು, ಅಸಂಖ್ಯಾತ ಸಲ ಆಗ್ತದೆ ಒಂದು ಭವದಲ್ಲಿನೇ. ಹಾಗಿರುವಾಗ ಅವನು ಯಾವಾಗ ಆ ವೇಷೆಯ ಮನೆಗೆ ಹೋಗಬೇಕು ಅಂತ ಮಾಡಿದ ಅಥವಾ ಹೋದ, ಆವಾಗ ಸಮ್ಯಕ್ ದರ್ಶನ ಸಹಿತ ಹೋದ ಅಂದುಕೊಳ್ಳುವುದು ನಮ್ಮದು ತಪ್ಪಿದೆ. ತಿಳಿತಾ? ಪ್ರತಿ ಅಂತರ್ಮುಹೂರ್ತ ಸ್ವತಂತ್ರತೆಯಿಂದ ಬದಲಾಗ್ತಿರ್ತದೆ ಭಾವ. ಅಂತರ್ಮುಹೂರ್ತ ಅಂದ್ರೆ ಎಷ್ಟಿದೆ? ನಲವತ್ತೆಂಟು ನಿಮಿಷ ಹಿಡಿದು ಇಡಬೇಕು ಅಂತಲ್ಲ. ಜಗನ್ಯ ಅಂತರ್ಮುಹೂರ್ತ ಎಲ್ಲಿಂದ ಪ್ರಾರಂಭ ಆಗ್ತದೆ? ಆವಲಿಯ ಮೇಲಿನ ಒಂದು ಸಮಯ, ಒಂದು ಆವಲಿಯ ಮೇಲಿನ ಒಂದು ಸಮಯ ಅಂದ್ರೆ ಎಷ್ಟು ದೊಡ್ಡ ಕಾಲ ಇದೆ ಗೊತ್ತಾ ಅದು? ಹ್ಮ್ ಒಂದು ಶ್ವಾಸ ಅಂದ್ರೆ ನಾಡಿ ಬಡಿತ ಇದೆ ಅಲ್ಲ, ನಾಡಿ ಬಡಿತದಲ್ಲಿ ಎಷ್ಟು ಸೆಕೆಂಡ್ ಇದೆ? ಒಂದು ನಾಡಿ ಟಕ್ ಅಂದ್ರೆ ಎಷ್ಟು ಸೆಕೆಂಡ್ ಆಗಿರ್ತದೆ? ಹ್ಮ್ ಅಂದಾಜು ದೊಡ್ಡ ಲೆಕ್ಕಾಚಾರದ ಪ್ರಕಾರ, ಅಕ್ಯುರೇಟ್ ಅಲ್ಲ, ದೊಡ್ಡ ಲೆಕ್ಕಾಚಾರದ ಪ್ರಕಾರ ಪಾಯಿಂಟ್ ಸೆವೆನ್ ಸೆಕೆಂಡ್ ಇರ್ತದೆ. ಎಷ್ಟು? ಪಾಯಿಂಟ್ ಸೆವೆನ್ ಸೆಕೆಂಡ್ ಅಂದ್ರೆ ಉದಾಹರಣೆ ನೀವು ತಗೋಬಹುದು, ಮೆಡಿಕಲಿ ಕೂಡ ಒಂದು ಮೆಜರ್ಮೆಂಟ್ ಕೊಟ್ಟಿದ್ದಾರೆ. ಒಂದು ನಿಮಿಷಕ್ಕೆ ಬಡಿತ ಚೆಕ್ ಮಾಡ್ತಾರೆ. ಈ ಅವರೇಜ್ ಎಷ್ಟು ಕ್ಯಾಲ್ಕುಲೇಟ್ ಮಾಡಿ ಇಟ್ಟಿದ್ದಾರೆ, ಎಷ್ಟಿದ್ರೆ ಪರ್ಫೆಕ್ಟ್ ಅಂತ?
ಎಪ್ಪತ್ತೆರಡು.
Seventy two to a seventy eight pulse is normal, up to hundred normal. ಪಕ್ಕಾ ಇದೆ. ಸೆವೆಂಟಿ ಏಟ್ ಏಯ್ಟಿನೇ ಹಿಡ್ಕೊಂಡ್ರು ಕೂಡ ನಮಗೆ ಒಂದ್ ನಿಮಿಷದಲ್ಲಿ ಸೆಕೆಂಡ್ ಎಷ್ಟಿದಾವೆ?
ಅರವತ್ತು.
ಹಾ, ಪಲ್ಸ್ ಎಷ್ಟಾಗ್ತಾ ಇದಾವೆ? ಅಂದ್ರೆ ಒಂದ್ ಸೆಕೆಂಡ್ಗಿಂತ ಕಡಿಮೆನೇ ಆಗ್ಬೇಕಲ್ಲ, ಪಾಯಿಂಟ್ ಸೆವೆನ್ ಸೆಕೆಂಡ್ ಅಂತಾರೆ, ಆಯ್ತಾ? ಅಷ್ಟರಲ್ಲಿ ಅಂತರ್ಮುಹೂರ್ತಗಳು ಎಷ್ಟಿದಾವೆ?
ಸಂಖ್ಯೆ.
ಸಂಖ್ಯಾತ ಆವಲಿಗಳಂತ ಹೇಳಿದ್ದಾರೆ. ಎಷ್ಟು? ಪಾಯಿಂಟ್ ಸೆವೆನ್ ಸೆಕೆಂಡ್ದಲ್ಲಿ ಸಂಖ್ಯಾತ ಆವಲಿಗಳಂತ ಹೇಳಿದ್ದಾರೆ. ಸಂಖ್ಯಾತ ಆವಲಿಯನ್ನ ಗುರುತಿಸ್ಲಿಕ್ಕೆ ನಾವು ಕಂಪ್ಲೀಟ್ಲಿ ಅಸಮರ್ಥರಿದ್ದೇವೆ, ತಿಳಿತಾ? ಅಂತಹದ್ದೊಂದು ಅಂತರ್ಮುಹೂರ್ತ ಇದೆ. ಒಂದು ಆವಲಿ ಕೂಡ ಮೇಲೆ ಒಂದ್ ಸಮಯ ಅದೊಂದು ಅಂತರ್ಮುಹೂರ್ತ ಇದೆ. ಇದನ್ನ ನೆನಪಿಟ್ಕೋಬೇಕು, ಜಗನ್ಯ ಅಂತರ್ಮುಹೂರ್ತ ಇದೆ. ಇಷ್ಟು ಫೀಡ್ ಇದೆ ಅಂತಂದ್ರೆ ಅದು ನಮ್ಮ ಮೆಮೊರಿಗೆ ಹತ್ತುವಂತ ವಿಷಯನೇ ಅಲ್ಲ. ಅದನ್ನ ನಾವು ಗುರುತಿಸ್ಲಿಕ್ಕೆ ಬರೋದಿಲ್ಲ, ಯಾಕಂದ್ರೆ ಭಾವ ಯಾವಾಗ ಹೆಂಗ ಹೇಗೆ ಬದಲಾಗ್ತದೆ ಗೊತ್ತಾಗೋದಿಲ್ಲ. ಆ ಕಾರಣದಿಂದ ಅಲ್ಲಿ ಹಾಗಾಗ್ಲಿಕ್ಕೆ ಆಗೋದಿಲ್ಲ, ತಿಳಿತ್ರಿ? ಹ್ಮ್. ಇನ್ನು ಸಮ್ಯಕ್ ದೃಷ್ಟಿಯ ಇನ್ನೊಂದಿಷ್ಟು ಲಕ್ಷಣಗಳನ್ನು ಹೇಳಿದ್ದಾರೆ. ಸಾಮಾನ್ಯ ಲಕ್ಷಣವನ್ನ ನೋಡೋದಾಯ್ತು ಅಂತಂದ್ರೆ ನಮಗೆ ದೇವರು, ಶಾಸ್ತ್ರ, ಗುರುಗಳ ಮೇಲೆ ವಿಶ್ವಾಸ ಇದ್ದವನು ಸಮ್ಯಕ್ ದರ್ಶನ ಅಂತ ಹೇಳಿದ್ದಾರೆ. ಇದು ಪಕ್ಕಾ ಇದೆ ಅಲ್ಲ? ಪಕ್ಕಾ ಇದೆ ಅಂತಂದ್ರೆ ಯಾವ ಅರಿಹಂತ ಭಗವಾನರು ನೀನು ಜೂಜಾಡು ಅಂದಾಗ ನೀನು ಸಮ್ಯಕ್ ದೃಷ್ಟಿ, ಇದು ಒಳ್ಳೆಯ ಸಾಮಾಜಿಕ ವ್ಯವಸ್ಥೆ ಇದೆ ಅಂತ ಹೇಳಿದ್ದಾರೆ. ನಾನು ಆಡ್ತಾ ಇದ್ದೇನೆ ಅಂದ್ರೆ ಅರಿಹಂತರಲ್ಲಿ ದೂರ ಸರಿಸಿದ್ದೇನೆ ಅಂತ ಅರ್ಥ.
ನಾನು ಆಡ್ತಾ ಇದ್ದೇನೆ ಅಂದ್ರೆ ಜಿನವಾಣಿಯನ್ನ ತೆಗೆದಿಟ್ಟಿದ್ದೇನೆ ಅಂತ ಅರ್ಥ. ಯಾವುದಾದ್ರೂ ಗುರುಗಳು ನಮ್ಮನ್ನ ವ್ಯಸನಗಳಿಗೆ ಹ- ಕೈ ಹಚ್ಚಿ ಬರ್ತಾರೇನು? ನಾನು ಆಡ್ತಾ ಇದ್ದೇನೆ ಅಂದ್ರೆ ಗುರುಗಳ ಮಾತನ್ನ ಬಿಟ್ಟಿದ್ದೇನೆ ಅಂತ ಅರ್ಥ. ಅರ್ಥ ಆಯ್ತಾ? ನಾವು ಅದಕ್ಕೆ ಅನಿವಾರ್ಯ ಅಂತ ಹೆಸರು ಕೊಡಬಹುದಷ್ಟೇ. ಅನಿವಾರ್ಯ ಅನ್ನೋದು ಧರ್ಮ ಅಲ್ಲ. ಅರ್ಥ ಇದೆ? ಧರ್ಮ ಅದು ಯಾವತ್ತಿದ್ರೂ ಧರ್ಮನೇ ಇದೆ. ಒಬ್ಬ ಸಾಮಾನ್ಯ ಮಿಥ್ಯಾದೃಷ್ಟಿ ಸಾಮಾಜಿಕ ಕಟ್ಟುಪಾಡುಗಳಿಗೆ ಬಂಧಾದಂಥವನು ವ್ಯಸನಗಳಿಂದ ದೂರ ಆಗ್ತಾನೆ ಅಂತಂದ್ರೆ, ಧರ್ಮಾತ್ಮ ಹೇಗೆ ವ್ಯಸನಗಳನ್ನ ಜೋಡಿ ಇಟ್ಕೊಂಡು ಗುಣಗಳನ್ನ ಉಳಿಸಿಕೊಳ್ಳಿಕ್ಕೆ ಸಾಧ್ಯ ಇದೆ? ತಿ- ಮೂರು ಕಾಲದಲ್ಲಿ ಅಸಂಭವ ಇದೆ. ಅರ್ಥ ಆಯ್ತಾ? ಇದೊಂದು ಸಾತ್ವಿಕ ಚಿಂತನೆ ಇದೆ. ಇದು ರೈಟಿಂಗ್ ಅಲ್ಲಿ ಎಲ್ಲೂ ಸಿಗೋದಿಲ್ಲ, ಬೇರೆ ಬೇರೆ ಕಡೆಯಿಂದ ನೀವು ಸಂಗ್ರಹಿಸಿ ತಗೋಬಹುದಷ್ಟೇ. ಅರ್ಥ ಆಯ್ತಾ? ಅಂತೂ ಅಮ್ಮನವರು ಚಂದ ಬಹಳ ಸುಂದರ ಹೇಳಿದ್ದಾರೆ. ಹ ಒಂದಿಷ್ಟು ಒಂದೆರಡು ಮಾತು ನಾವು ನೋಡ್ಕೊಂಡು ಬಿಡೋದಿದೆ. ಓಂ ನಮಃ ಸಿದ್ಧೇಭ್ಯಃ, ಓಂ ನಮಃ ಸಿದ್ಧೇಭ್ಯಃ, ಓಂ ನಮಃ ಸಿದ್ಧೇಭ್ಯಃ. ನಮೋ ಅರಿಹಂತಾಣಂ, ನಮೋ ಸಿದ್ಧಾಣಂ, ನಮೋ ಆಯಿರಿಯಾಣಂ, ನಮೋ ಉವಜ್ಜಾಯಾಣಂ, ನಮೋ ಲೋಯೇ ಸೌವಸಾಹೂಣಂ. ಏಸೋ ಪಂಚನಮೋ ಯಾರು ಸೌವಪಾವಪ್ಪಣಾಸಣೋ ಮಂಗಲಾಣಂ ಚ ಸೌವೇಸಿಂ ಪಢಮಂ ಹೋಯಿ ಮಂಗಲಂ, ಪಢಮಂ ಹೋಯಿ ಮಂಗಲಂ. ಜಯ ಬೋಲೆ ಪಂಚ ಪರಮೇಷ್ಠಿ ಭಗವಾನ್ ಕಿ, जिनवाणी माता की, आचार्य भगवान श्री विद्यासागर मुनि महाराज की, आचार्य गुरुवर श्री समय सागर मुनि महाराज की, परम पूज्य निर्यापक श्रमण मुनि श्री नियम सागर मुनि महाराज की, समस्त आचार्य संघ की, प्रवचन भक्ति भावना की, उत्तम आकिंचन्य ಧರ್ಮ की. ವಚನ ಇದೆ, ಧ್ವನಿ ಇದೆ, ಅದನ್ನ ಪ್ರವಚನ ಅಂತ ಹೇಳಿದ್ದಾರೆ. ಆ ಉತ್ಕೃಷ್ಟವಾದ ಕೇವಲಿ ಭಗವಂತರ ವಚನವನ್ನ ನಾವು ಮನ ವಚನ ಕಾಯಪೂರ್ವಕವಾಗಿ ಆತ್ಮ ಕಲ್ಯಾಣಕ್ಕೋಸ್ಕರ ಅಲ್ಲಿರುವಂತಹ ಗುಣಗಳಿಗಾಗಿ ನಾವು ನಮ್ಮ ಅನುರಾಗ ಬುದ್ಧಿಯನ್ನ ಪ್ರಕಟ ಮಾಡಿಕೊಳ್ತಾ ಇದ್ದೇವೆ ಅಂತಂದ್ರೆ ಅದು ಭಕ್ತಿ ಆಗ್ತದೆ.
ಅಂದ್ರೆ ಪ್ರವಚನವನ್ನ ಕೇಳುವುದು, ಪ್ರವಚನವನ್ನ ಅರ್ಥ ಮಾಡಿಕೊಳ್ಳುವುದು, ಪ್ರವಚನವೇ ಸರ್ವಶ್ರೇಷ್ಠವಾದುದು ಅನ್ನುವಂತಹ ಯಾವ ನಮ್ಮ ಅನುರಾಗ, ಅದರ ಜೊತೆ ಇರುವಂತಹ ಒಂದು ಬಾಂಧವ್ಯ ಇದೆಯೋ, ಆತ್ಮ ಸಂಬಂಧಿ ಬಾಂಧವ್ಯ ಇದೆಯೋ, ಅದನ್ನ ಭಕ್ತಿ, ಪ್ರವಚನ ಭಕ್ತಿ ಅಂತ ಹೇಳಿದ್ದಾರೆ. ಇನ್ನು ಪ್ರವಚನ ಮೂಲದಲ್ಲಿ ಕೇವಲಿ ಭಗವಂತರಿಂದ ಬಂದಿದೆ. ವಚನಕ್ಕೆ ಯಾರು ಅರ್ಹರು ಅಂದ್ರೆ ಅರಿಹಂತರೇ ನಿಜವಾದ ಅರ್ಹರು ಅಂತ ಹೇಳಿದ್ದಾರೆ. ಇನ್ನು ಪ್ರವಚನವನ್ನ ಹೇಳುವಂತಹ ಮೂವರು ಅಧಿಕಾರಿಗಳಿದ್ದಾರೆ ಆಗಮಗಳಲ್ಲಿ. ಮೊದಲನೇ ಅಧಿಕಾರಿ ಕೇವಲಿ ಭಗವಂತರಿದ್ದಾರೆ. ಎರಡನೇ ಅಧಿಕಾರಿ ಗೌತಮ ಗಣಧರರಿದ್ದಾರೆ ಮತ್ತು ಶ್ರುತಕೇವಲಿಗಳಿದ್ದಾರೆ. ಸಾರಿ, ಗೌತಮ ಗಣಧರ ಅಲ್ಲ, ಎಲ್ಲಾ ಗಣಧರ ಪರಮೇಷ್ಠಿಗಳಿದ್ದಾರೆ. ಆಮೇಲೆ ಎಲ್ಲಾ ಶ್ರುತಕೇವಲಿಗಳಿದ್ದಾರೆ. ಮೂರನೆಯ ಅಧಿಕಾರಿ ಯಾರಿದ್ದಾರೆ ಅಂತಂದ್ರೆ ಆ ಗೌ ಗಣಧರ ಪರಮೇಷ್ಠಿಗಳು ಮತ್ತು ಶ್ರುತಕೇವಲಿಗಳ ಯಾವ ಗುರು ಪರಂಪರೆಯಿಂದ, ಶಿಷ್ಯ ಪರಂಪರೆಯಿಂದ ಗುರುಗಳಾಗ್ತಾ ಬಂದಿದ್ದಾರೆ ಅಂತಹ ಆಚಾರ್ಯ ಪರಮೇಷ್ಠಿ ಮತ್ತು ಸಾಧು ಪರಮೇಷ್ಠಿಗಳು ಅಂದ್ರೆ ರತ್ನತ್ರಯಧಾರಿಗಳು ಆ ಪ್ರವಚನದ ಅಧಿಕಾರಿಗಳಿದ್ದಾರೆ. ಅಂದ್ರೆ ಮೂಲದಲ್ಲಿ ಅದನ್ನೂ ಕೂಡ ಇನ್ನಷ್ಟು ಸೂಕ್ಷ್ಮವಾಗಿ ನೋಡಿದರೆ ಮೂಲ ಪ್ರವಚನಕರ್ತ ಅಂತೂ ಕೇವಲಿ ಭಗವಂತರಿದ್ದಾರೆ. ಇವರಿಬ್ಬರೂ ಕೂಡ ಉಪದೇಶಕರ್ತ ಇದ್ದಾರೆ ಯಥಾರ್ಥತೆಯಿಂದ ನೋಡುವುದಾದರೆ. ಹಾಗಿರುವಾಗ ಅಂತಹ ಪ್ರವಚನವನ್ನ ನಾವು ಅತ್ಯಂತ ಶ್ರದ್ಧಾಪೂರ್ವಕವಾಗಿ ಗೌರವಿಸುವಂತಹ, ಕೇಳುವಂತಹ, ನಮ್ಮ ಕಲ್ಯಾಣಕ್ಕಾಗಿ ಬಳಕೊ ಬಳಸಿಕೊಳ್ಳುವಂತಹ ಅವಕಾಶ ನಮಗೆ ಇಂತಹ ಪಂಚಮ ಕಾಲದಲ್ಲೂ ಸಿಗ್ತಾ ಇದೆ ಅಂತಂದ್ರೆ ನಮ್ಮದು ಪುಣ್ಯದ ಉದಯ ಚೆನ್ನಾಗಿದೆ ಅನ್ನೋದು ಅರ್ಥ ಆಗ್ತದೆ. ಹಾಗಾಗಿ ಈ ಪ್ರವಚನವನ್ನ ನಾಲ್ಕು ವಿಭಾಗಗಳನ್ನಾಗಿ ವಿಂಗಡಿಸಿದ್ದಾರೆ ಮುಖ್ಯವಾಗಿ. ಆ ನಾಲ್ಕು ವಿಭಾಗಗಳು ಯಾವುದು ಅಂತಂದ್ರೆ ಪ್ರಥಮಾನುಯೋಗ, ಕರಣಾನುಯೋಗ, ಚರಣಾನುಯೋಗ, ದ್ರವ್ಯಾನುಯೋಗ. ಈ ರೀತಿ ಯಾರು ವಿಭಾಗ ಮಾಡಿ ಹೇಳಿದ್ದಾರೆ? ಯಾರು ವಿಭಾಗ ಮಾಡಿ ಹೇಳಿದ್ದಾರೆ? ಗುರು ಪರಂಪರೆಯಿಂದ ಬಂದಿತ್ತು, ಅದನ್ನ ಲಿಪಿಬದ್ಧ ಯಾರು ಮಾಡಿದ್ರು? ಸ್ವಾಮಿ ಸಮಂತಭದ್ರಾಚಾರ್ಯ ಮಹಾರಾಜರು ಮಾಡಿ ಹೇಳಿದ್ದಾರೆ. ಈ ನಾಲ್ಕು ವಿಭಾಗ ಪ್ರವಚನ ಇದೆ. ಒಂದು ಶ್ರೇಷ್ಠ ಒಂದು ಕಡಿಮೆ ಅನ್ನೋದು ಅದರಲ್ಲಿ ಏನೂ ಇಲ್ಲ. ನಾಲ್ಕು ಜಿನವಾಣಿ ಇದೆ, ನಾಲ್ಕು ನಮಗೆ ಆದರಣೀಯ ಪೂಜನೀಯ ಇದೆ. ಅದಕ್ಕಾಗಿ ಪ್ರಥಮಂ ಕರಣಂ ಚರಣಂ ದ್ರವ್ಯಂ ನಮಃ ಅಂತ ಹೇಳ್ತೇವಲ್ಲ. ಹಾಗಾಗಿ ಹಂಗಂದ್ರೆ ನಾಲ್ಕು ವಿಭಾಗ ಯಾಕೆ ಮಾಡಿದ್ದಾರೆ, ಅದರಲ್ಲಿ ಏನು ವಿಶೇಷತೆ ಇದೆ ಅನ್ನೋದಾಯ್ತು ಅಂತಂದ್ರೆ, ಪ್ರಥಮಾನುಯೋಗದಲ್ಲಿ ಏನ್ ಹೇಳಿದ್ದಾರೆ, ಪ್ರವಚನ ಏನಿದೆ ಅಂತಂದ್ರೆ ಮಹಾಪುರುಷರ ಜೀವನ, ಅವರು ಹೇಗೆ ರತ್ನತ್ರಯವನ್ನ ಪ್ರಾಪ್ತ ಮಾಡಿಕೊಂಡ್ರು, ಧರ್ಮದ ಸಾಧನೆಯನ್ನ ಹೇಗೆ ಮಾಡಿದ್ರು, ತಮ್ಮ ಸಮಾಧಿಯನ್ನ ಹೇಗೆ ಮಾಡಿಕೊಂಡ್ರು, ಆಮೇಲೆ ತಮ್ಮ ಆತ್ಮ ಕಲ್ಯಾಣವನ್ನ ಹೇಗೆ ಸಾಧಿಸಿಕೊಂಡ್ರು ಅನ್ನುವಂಥ ಎಲ್ಲಾ ವಿಚಾರಗಳನ್ನ ತಿಳಿಸಿಕೊಡುವಂತಹ ಗ್ರಂಥಗಳಿಗೆ ಪ್ರಥಮಾನುಯೋಗ, ಅನುಯೋಗ, ಅನುಯೋಗದ ಗ್ರಂಥಗಳು ಅಂತ ಕರೀತಾರೆ. ಆಮೇಲೆ ಕರಣಾನುಯೋಗ ಹೇಳಿದ್ದಾರೆ. ಒಂದೊಂದು ವಿಷಯಗಳ ಆಧಾರದ ಮೇಲೆ ಅದನ್ನ ವಿಭಾಗ ಮಾಡಿದ್ದಾರೆ ನಾಲ್ಕುಗಳನ್ನು ಕೂಡ. ಕರಣಾನುಯೋಗ ಅಂತಂದ್ರೆ ಏನು? ಲೋಕ ಅಲೋಕದ ರಚನೆ, ಕಾಲ ಯುಗಗಳ ಪರಿವರ್ತನೆ. ಅಂದ್ರೆ ಒಂದೇ ಮಾತಲ್ಲಿ ಹೇಳುವುದಾಯ್ತು ಅಂತಂದ್ರೆ ಏನು ಲೋಕದಲ್ಲಿ ಇದೆ ಅದನ್ನ ಕನ್ನಡಿಯಂತೆ ಪ್ರತ್ಯಕ್ಷವಾಗಿ ಅದು ಇದ್ದ ಹಾಗೇನೆ ತೋರಿಸುವಂತ ಪ್ರಯತ್ನ ಮಾಡುವ ಯಾವ ಜ್ಞಾನದ ಭಂಡಾರಗಳಿವೆಯೋ ಅಂಥ ಗ್ರಂಥಗಳನ್ನ ಕರಣಾನುಯೋಗದ ಗ್ರಂಥಗಳು ಅಂತ ಕರೀತಿದ್ದಾರೆ. ಇನ್ನು ಮೂರನೆಯದಾಗಿ ಚರಣಾನುಯೋಗ ಇದೆ. ಚರಣಾನುಯೋಗ, ಚರಣ ಅಂದ್ರೆ ಆಚರಣೆ ಮಾಡುವುದಿದೆ. ಚಾರಿತ್ರಕ್ಕೆ ಸಂಬಂಧಪಟ್ಟ ಗೃಹಸ್ಥರ ಸಾಧುಗಳ, ಅಂದ್ರೆ ಅಲ್ಲಿ ಪುರುಷ ಸ್ತ್ರೀ ಇಬ್ಬರು ಬರ್ತಾರೆ. ಗೃಹಸ್ಥರ ಸಾಧುಗಳ ಇಬ್ಬರ ಆಚರಣೆಗೆ ಸಂಬಂಧಪಟ್ಟಂತಹ ಯಾವ ವ್ರತ ಆಚರಣೆಗಳ ಅಥವಾ ಪ್ರಾಯಶ್ಚಿತ್ತಾದಿ ವಿಧಿಗಳ ಅಥವಾ ದೋಷ ಸಂಬಂಧಿ ಯಾವುದೇ ವಿಧಿವಿಧಾನಗಳಿದಾವೋ ಅವುಗಳನ್ನ ಯಥಾರ್ಥವಾಗಿ ಹೇಳುವಂತಹ ಕಾರ್ಯವನ್ನ ಚರಣಾನುಯೋಗದ ಗ್ರಂಥಗಳು ಮಾಡ್ತವೆ. ಆಮೇಲೆ ದ್ರವ್ಯಾನುಯೋಗದ ಗ್ರಂಥಗಳನ್ನ ಹೇಳಿದ್ದಾರೆ. ಏನೇನಿದೆ ಅದರಲ್ಲಿ? ಜೀವ ಅಜೀವ, ಆಸ್ರವ ಬಂಧ, ಸಂವರ ನಿರ್ಜರ ಮೋಕ್ಷ, ಪದಾರ್ಥಗಳು, ದ್ರವ್ಯಗಳು, ಇದೆಲ್ಲ ಅದರಲ್ಲಿ. ಅಂದ್ರೆ ದ್ರವ್ಯ ಅಂದ್ರೆ ತತ್ವ ಮತ್ತು ದ್ರವ್ಯಗಳಿಗೆ ಸಂಬಂಧಪಟ್ಟಂತಹ ಯಾವ ವಿಷಯಗಳಿದೆ ಅದು ದ್ರವ್ಯಾನುಯೋಗದ ಗ್ರಂಥಗಳಿಂದ ತಿಳಿದು ಬರ್ತದೆ. ಹೀಗೆ ನಾಲ್ಕು ವಿಭಾಗವನ್ನ ಪ್ರವಚನದಲ್ಲಿ ಮಾಡಿದ್ದಾರೆ. ಅರ್ಥ ಆಯ್ತು? ಪ್ರವಚನ ಅಂದ್ರೆ ಜಿನೇಂದ್ರ ಭಗವಂತರ ವಚನದಲ್ಲಿ ನಾಲ್ಕು ವಿಭಾಗಗಳನ್ನ ಮಾಡಿ ಆ ನಾಲ್ಕೂಗಳು ಕೂಡ ಪೂಜನೀಯ ಇರೋದ್ರಿಂದ ಯಾವುದೊಂದು ಹೆಚ್ಚಲ್ಲ, ಯಾವುದೊಂದು ಕಡಿಮೆಯಲ್ಲ. ಅವು ನಾಲ್ಕರ ಮೇಲೆ ನಮಗೆ ವಿಶ್ವಾಸ ಇದ್ದರೇನೆ ಪ್ರವಚನ ಭಕ್ತಿ ಆಗ್ತದೆ, ಇಲ್ಲ ಅಂತಂದ್ರೆ ಪ್ರವಚನ ಭಕ್ತಿ ಆಗೋದಿಲ್ಲ. ಹಾಗಾಗಿ ಆ ಪ್ರವಚನದ ಮೇಲೆ ನಮಗೆ ನಿರಂತರವಾದ ವಿಶ್ವಾಸ ಹೀಗೆ ಉಳಿಯಲಿ. ವಿಶ್ವಾಸ ಅಂತಂದ್ರೆ ಏನು? ಏನು ವಿಶ್ವಾಸ ಅಂತಂದ್ರೆ? ಹ್ಮ್ ಇವರು ನಮ್ಮವರು ಅಂದ್ರೆ ವಿಶ್ವಾಸ ಆಯ್ತಾ?
ಹ? ನಂಬಿಕೆ ಅಂದ್ರೆ ಏನದು? ನಾವು ನಾವು ಈ ವಿಶ್ವಾಸದಲ್ಲಿ ಸ್ವಲ್ಪ ಎಡವುತ್ತಾ ಇದ್ದೇವೆ. ಹೇಗೆ ಎಡವುತ್ತಾ ಇದ್ದೇವೆ ಗೊತ್ತಾ? ವಿಶ್ವಾಸ ಅಂದ್ರೆ ಏನು? ನಾನು ಇವರನ್ನ ಬಿಟ್ಟು ಬೇರೆಯವರ ಬಳಿ, ಇವರ ಇವರ ಇವರು ಇವರು ಮಾತ್ರ ನಮ್ಮವರು, ಬೇರೆಯವರು ನಮ್ಮವರು ಅಲ್ಲ ಅನ್ನುವಂಥದ್ದೇನು ತಿಳುವಳಿಕೆ ಇದೆ, ಇದನ್ನ ವಿಶ್ವಾಸ ಅಂತ ತಿಳ್ಕೊಂಡಿದ್ದೇವೆ. ವಿಶ್ವಾಸ ಅಂತಂದ್ರೆ ಅದಲ್ಲ, ಅದರ ಮುಂದೆ ಬರದ ಭಾಗ ಬಹಳಷ್ಟಿದೆ. ವಿಶ್ವಾಸ ಅಂತಂದ್ರೆ ಯಥಾರ್ಥ ರೂಪದಿಂದ ಅನ್ನೋದು ಅಲ್ಲಿ ವಿಶೇಷಣ ಆಗ್ತದೆ. ವಿಶ್ವಾಸ ಅಂತಂದ್ರೆ ಹೇಗೆ ಶರೀರಕ್ಕೆ ಶ್ವಾಸ ಅವಶ್ಯಕತೆ ಇದೆ ಅಲ್ಲ, ಶ್ವಾಸವನ್ನ ಒಂದು ನಿಮಿಷ ನಿಲ್ಲಿಸಿ ನಾವು ಏನಾದ್ರೂ ಸ್ವಸ್ಥವಾಗಿ ಉಳಿಲಿಕ್ಕೆ ಸಾಧ್ಯದೇನು? ಪ್ರಾಕ್ಟೀಸ್ ಇಲ್ದವರು ಸಾಧ್ಯದೇನು? ಸಾಧ್ಯ ಇಲ್ಲ ಅನ್ನುವಾಗ ಶರೀರಕ್ಕೆ ಶ್ವಾಸ ವಿಶ್ವಾಸ ಇದೆ. ಹಾಗೇನೆ ದೇವ ಶಾಸ್ತ್ರ ಗುರುಗಳು ಆತ್ಮನಿಗೆ ಶ್ವಾಸ ಇದ್ದಾರೆ, ನಾವು ಅವರ ಜೊತೆ ಬೆಸೆದುಕೊಳ್ಳುವುದನ್ನ ವಿಶ್ವಾಸ ಅಂತ ಅರ್ಥ ಆಗ್ತದೆ. ಅರ್ಥ ಆಯ್ತಾ? ಅಂದ್ರೆ ಏನಾರ ಅರ್ಥ? ಶ್ವಾಸವನ್ನು ಬಿಟ್ಟು ಶರೀರ ಹೇಗೆ ಇರ್ಲಿಕ್ಕೆ ಸಾಧ್ಯ ಆಗುವುದಿಲ್ಲೋ ಹಾಗೇನೆ ವಿಶ್ವಾಸ ಅಂದ್ರೆ ದೇವಶಾಸ್ತ್ರ ಗುರುಗಳನ್ನ ಬಿಟ್ಟಿರಲಾರದಂತಹ ಯಾವ ಒಂದು ಅವಿನಾಭಾವಿ ಅದಮ್ಯವಾದಂತಹ ವ್ಯವಸ್ಥೆ ಅಂತರಂಗದಲ್ಲಿ ನಿರ್ಮಾಣ ಆಗಿದೆಯೋ ಅದನ್ನ ವಿಶ್ವಾಸ ಅಂತ ಹೇಳಿದ್ದಾರೆ. ಅಂದ್ರೆ ಅವರು ನಮ್ಮವರು ಅಂತ ಹೇಳಿದ್ರೆ ವಿಶ್ವಾಸ ಅಲ್ಲ, ಅವರ ಯಾವ ಮಾರ್ಗದರ್ಶನಗಳು ದೇವರು ಹೇಳಿದಂತೆ ನಾನು ಹೇಗೆ ಇರಬೇಕು ಈ ಪೊಸಿಷನ್ದಲ್ಲಿ. ಅವರು ಎಲ್ಲರಿಗೂ ಒಂದೊಂದು ವ್ಯವಸ್ಥೆಯನ್ನ ಹೇಳಿದ್ದಾರೆ. ಅವಿರತ ಸಮ್ಯಕ್ ದೃಷ್ಟಿಯ ವ್ಯವಸ್ಥೆ ಹೇಳಿದ್ದಾರೆ, ಅನುರತಿ ವ್ಯವಸ್ಥೆ ಹೇಳಿದ್ದಾರೆ, ಸಾಧು ವ್ಯವಸ್ಥೆ ಹೇಳಿದ್ದಾರೆ, ಎಲ್ಲ ವ್ಯವಸ್ಥೆಯನ್ನು ಹೇಳಿದಾರಲ್ಲ. ನಾನು ಈಗ ಎಲ್ಲಿದ್ದೇನೆ, ಈ ವ್ಯವಸ್ಥೆಗೆ ಅವರು ಏನ್ ಹೇಳಿದ್ದಾರೆ ಅದಕ್ಕೆ ತಕ್ಕ ಹಾಗೆ ನಾನಿದ್ರೆ ಅದು ವಿಶ್ವಾಸ. ಅರ್ಥ ಆಯ್ತಾ? ಇದನ್ನ ಆಜ್ಞಾ ವಿಷಯ ಧರ್ಮ ಧ್ಯಾನ ಅಂತ ಕರೀತಾರೆ. ಸಾಕಲ್ಲ? ಇಷ್ಟು ಪ್ರವಚನ ಭಕ್ತಿಯ ಬಗ್ಗೆ ಇಷ್ಟು ಸಂಕ್ಷಿಪ್ತ ಆಯ್ತು. ಇದು ಎಲ್ಲಾ ಎಲ್ಲಾ ಗ್ರಂಥಗಳಿಂದ ಇದೇ ವಿಷಯ ಸಿಗ್ತದೆ. ಮೋಕ್ಷ ಸಂಬಂಧಿ ವಿಷಯ ಎಲ್ಲಾ ಗ್ರಂಥಗಳಿಂದನೂ ಸಿಗ್ತದೆ. ಆಮೇಲೆ ಇವತ್ತು ಇನ್ನೊಂದು ಯಾವ್ದು ಧರ್ಮ ಇದೆ, ಉತ್ತಮ ಆಕಿಂಚನ್ಯ. ಕಿಂಚನ್ಯ ಅಕಿಂಚನ್ಯ, ಕಿಂಚಿತ್ತೂ ನನ್ನದಲ್ಲ ಅನ್ನೋದನ್ನ ಇಲ್ಲಿ ತಿಳಿಸ್ಕೊಡ್ತಾರೆ. ಹಿಂದೆ ತಪಸ್ಸನ್ನು ಮಾಡಿಸಿದ್ದಾರೆ, ತ್ಯಾಗವನ್ನು ಮಾಡಿಸಿದ್ದಾರೆ, ಶಕ್ತಿ ಇದ್ದಷ್ಟು ಮಾಡಿಸಿದ್ದಾರೆ, ಹೆಚ್ಚಿಂದನೂ ಮಾಡಿಸಿದ್ದಾರೆ. ಮಾಡಿಸಿದಾರಲ್ಲ. ಶಕ್ತಿ ತಸ್ ತ್ಯಾಗ ತಪನೂ ಇದೆ, ಉತ್ತಮ ತ್ಯಾಗ ತಪನೂ ಇದೆ. ಹಾಗಿರುವಾಗ ಇಲ್ಲಿ ಯಾಕೆ ಇದನ್ನ ಅಕಿಂಚನ್ಯ ಇಟ್ರು ಅನ್ನೋದು ಪ್ರಶ್ನೆ ಬರ್ತದೆ. ಅಕಿಂಚನ್ಯ ತ್ಯಾಗ ಅಂದ್ರೂ ಎಲ್ಲ ಬಿಡೋದಿದೆ, ಇನ್ನು ಅಕಿಂಚನ್ನ ಅಂದ್ರೂ ಇನ್ನು ಏನೂ ನಂದಿಲ್ಲ ಅನ್ನೋದಿದೆ. ಎಲ್ಲಾ ಬಿಟ್ಟ ಮೇಲೂ ಕೂಡ ಒಂದಷ್ಟು ಬಿಡುವಂಥದ್ದಿರ್ತದೆ.
ಏನು, ಹತ್ತು ಬಾಹ್ಯ ಪರಿಗ್ರಹಗಳನ್ನ ಬಿಟ್ಟಿದ್ದೇವೆ, ಹದಿನಾಲ್ಕು ಮೂರು ಕಷಾಯ ಸಂಬಂಧಿ ಹದಿನಾಲ್ಕು ಪರಿಗ್ರಹಗಳನ್ನ ಬಿಟ್ಟಿದ್ದೇವೆ, ಮಹಾವ್ರತ ಧಾರಣೆಯಾಗಿದೆ. ಆದಾಗ್ಯೂ ಬಿಡಲಿಕ್ಕೆ ಒಂದಿಷ್ಟಿದೆ. ಏನಿದೆ? ಹ್ಮ್ ಏನಿದೆ? ಹ? ಆ ಬಿಡುವ ಕ್ರಮ ನಿರಂತರವಾಗಿ ಮುಂದುವರಿತದೆ. ಎಲ್ಲಿವರೆಗೆ? ಎಲ್ಲಿವರೆಗೆ ಮುಂದುವರಿತದೆ? ಎಲ್ಲಿವರೆಗೆ ಕಷಾಯಗಳ ಉದಯದ ಅಭಾವ ಆಗುವುದಿಲ್ಲ ಅಲ್ಲಿಯವರೆಗೆ ಬಿಡುವ ಕ್ರಮ ಮುಂದುವರಿತದೆ. ಅರ್ಥ ಆಯ್ತು? ಸಾಮಾನ್ಯ ರೂಪದ ತ್ಯಾಗ ಆರು ಏಳರಲ್ಲಿ ಬಿಟ್ಟು ಹೋಗಿದೆ, ಅಕಿಂಚನ್ನ ಮುಂದುವರಿತದೆ. ಬಿಟ್ಟಿದ್ದರಲ್ಲಿ ಯಾವುದು ಉಳಿದಿದೆ ಅದರಲ್ಲಿ ಬಿಡುವುದನ್ನ ಅಭ್ಯಾಸ ಮಾಡುವುದಿದೆಯಲ್ಲ. ಶರೀರ ಸಂಬಂಧಿ ಕೆಲವು ಕಾರ್ಯಗಳು ಉಳ್ಕೊಂಡಿವೆ, ಹ್ಮ್ ಅಂತರಂಗದ ಸಂಜ್ವಲನ ಕಷಾಯ ಸಂಬಂಧಿ ಕೆಲವು ಕಾರ್ಯಗಳು ಉಳ್ಕೊಂಡಿವೆ, ಅವುಗಳನ್ನ ಬಿಡುವುದು, ಇದು ಕೂಡ ನನ್ನದಲ್ಲ ಅನ್ನುವ ಯಾವ ಅಭ್ಯಾಸ ಇದೆ ಅದನ್ನ ಮಹಾವ್ರತದ ಜೊತೆಗೆ, ಅಂದ್ರೆ ರತ್ನತ್ರಯಗಳ ಜೊತೆ ಇರುವಂತಹ ಕಿಂಚಿತ್ತೂ ನನ್ನದಲ್ಲ ಅಕಿಂಚನ್ಯ ಧರ್ಮ ಅಂತ ಹೇಳಿದ್ದಾರೆ. ಅರ್ಥ ಆಯ್ತು? ಬೋಧಿ ಸಮಾಧಿ ಪರಿಣಾಮ ಶುದ್ಧಿ ಸ್ವಾತ್ಮೋಪಲಬ್ಧಿ.